ಉತ್ತರ ಕರ್ನಾಟಕ ಬಸವೇಶ್ವರ ಖಾನಾವಳಿಯಲ್ಲಿ ಇವತ್ತು ನಾವು ರಾಗಿ ರೊಟ್ಟಿ ಯಾವ ರೀತಿ ಮಾಡ್ತಾರೆ ಅನ್ನೋದ್ರ ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಅದಕ್ಕೇನೇನೆಲ್ಲ ಸಾಮಗ್ರಿಗಳು ಬೇಕಾಗ್ತವೆ ಅನ್ನೋದನ್ನ ನೋಡ್ತಾ ಬರೋಣ. ಫಸ್ಟ್ ಟೈಮ್ ನೋಡ್ತಿರೋರು ನಮ್ಮ ಚಾನಲ್ನ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಬನ್ನಿ. ಫಸ್ಟ್ ನಾನು ಇಲ್ಲಿ ಸ್ವಲ್ಪ ಎರಡು ಚಿಕ್ಕದಾಗಿ ಕಟ್ ಮಾಡಿ ಈರುಳ್ಳಿ ತಗೊಂಡಿದ್ದೀನಿ. ಅದ್ರ ಜೊತೆ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡ್ಕೊಂಡಿದ್ದೀನಿ, ಮತ್ತೆ ಕ್ಯಾರೆಟ್ ಅನ್ನ ಹೆಚ್ತಾ ಇದ್ದೀನಿ. ಈ ಕ್ಯಾರೆಟ್ ಒಂದ್ ಕ್ಯಾರೆಟ್ ಅಥವಾ ಒಂದ್ ಅರ್ಧ ಕ್ಯಾರೆಟ್ ಇದ್ರೆ ಸಾಕಾಗುತ್ತೆ. ಚೆನ್ನಾಗಿ ಸ್ಮಾಲ್ ಆಗಿ ಕಟ್ ಮಾಡ್ಕೊಳ್ಳಿ ಕ್ಯಾರೆಟು. ಅದಾದ್ಮೇಲೆ ಮತ್ತೆ ಏನ್ ಬೇಕಾಗ್ಬೋದು ಅಂದ್ರೆ ಖಾರ ಅಂದ್ರೆ ಮೆಣಸಿನಕಾಯಿ, ಹಸಿ ಮೆಣಸಿನಕಾಯಿಯನ್ನ ತಗೋತಾ ಇದ್ದೀನಿ. ಅದಕ್ಕೆ ಮಿಕ್ಸಿ ಹಾಕೋಣ. ಇಷ್ಟೆಲ್ಲ ಬೇಕಾಗಲ್ಲ, ಇದನ್ನ ನಾನು ಸಾಂಬಾರ್ಗೂ ಸ್ವಲ್ಪ ಮತ್ತೆ ಬೇರೆ ಪಲ್ಯಕ್ಕೂ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹೀಗಾಗಿ ನಿಮ್ಗೆ ಜಸ್ಟ್ ಎಷ್ಟು ಬೇಕೋ ಅಷ್ಟು ಮಿಕ್ಸಿ ಹಾಕೊಳ್ಳಿ. ನಾನು ಎಲ್ಲ ಒಂದೇ ಸಲ ಹಾಕ್ತಾ ಇದ್ದೀನಿ. ಓಕೆ, ಇದರಲ್ಲಿ ಜಸ್ಟ್ ಒಂದು ಸ್ಪೂನು ಅಥವಾ 2 ಸ್ಪೂನ್ ಅಷ್ಟು ನಾನು ತಗೋತೀನಿ. ಓಕೆ, ಫಸ್ಟು ನಾನು ಇಲ್ಲಿ ಒಂದು ಪಾತ್ರೆಯಲ್ಲಿ ರಾಗಿ ಹಿಟ್ಟನ್ನು ಹಾಕ್ತಾ ಇದ್ದೀನಿ. ಈ ರಾಗಿ ಹಿಟ್ಟು ಬರೀ ರಾಗಿ ಹಿಟ್ಟಿಂದ ಮಾಡೋಕ್ಕಾಗಲ್ಲ, ನಮ್ದು ರಾಗಿ ಹಿಟ್ಟು ಸ್ಟ್ರಾಂಗ್ ಇರುತ್ತೆ. ಸೊ ಹಾಗಾಗಿ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮತ್ತೆ ಗೋಧಿ ಹಿಟ್ಟನ್ನು ಕೂಡ ಸ್ವಲ್ಪ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಅದ್ರ ಜೊತೆ. ಇನ್ನು ಸ್ವಲ್ಪ ಮತ್ತೆ ಜೋಳದ ಹಿಟ್ಟಿದ್ರು ಕೂಡ ಹಾಕ್ಬೋದು. ಇವು ಮೂರು ಮಿಕ್ಸ್ ಮಾಡ್ತಾ ಇದ್ದೀನಿ. ಬಟ್ ನೀವು ಮನೆಯಲ್ಲಿ ಎಲ್ಲಾನು ಮೂರು ಮಿಕ್ಸ್ ಮಾಡ್ಬೇಕಂತ ಏನಿಲ್ಲ, ನೀವು ಯಾವ್ದಾದ್ರು ಒಂದಿದ್ರು ಮಿಕ್ಸ್ ಮಾಡ್ಕೊಳ್ಳಿ ಆಗುತ್ತೆ. ರಾಗಿ ಹಿಟ್ಟು ಜೊತೆ 1 ಅಥವಾ 2 ಮಿಕ್ಸ್ ಮಾಡ್ಕೊಂತ ಬನ್ನಿ, ಆಗುತ್ತೆ ಆರಾಮಾಗಿ. ಓಕೆ, ನಿಮ್ಮ ಹತ್ರ ಮನೆಯಲ್ಲಿ ಯಾವ್ದು ಇರುತ್ತೆ, ಒಬ್ಬೊಬ್ಬರ ಹತ್ರ ಜೋಳದ ಹಿಟ್ಟಿರಲ್ಲ, ಸೊ ಹೀಗಾಗಿ ನಿಮ್ಮ ಮನೆಯಲ್ಲಿ ಯಾವ್ದಿದೆ ಅದು ಮಾಡ್ಕೊಳ್ಳಿ. ಓಕೆ, ನೋಡಿ ಇಲ್ಲಿ ಜಸ್ಟ್ ಅಲ್ಲಿ ಒಂದು ಮಿಕ್ಸಿಯಲ್ಲಿ ಖಾರದಲ್ಲಿ ಜಸ್ಟ್ 1.5 ಸ್ಪೂನ್ ಅಷ್ಟು ನಾನು ಮೆಣಸಿನಕಾಯಿ ಪೇಸ್ಟ್ ಅನ್ನ ಹಾಕ್ತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನ ನೀವು ಹಾಕೊಳ್ಳಿ. ಒಂದು ಕೈಯಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ ಸ್ವಲ್ಪ ಮೇಲ್ಗಡೆ. ಓಕೆ, ನೆಕ್ಸ್ಟ್ ಇವಾಗ ಏನ್ ಮಾಡೋಣ ಅಂದ್ರೆ, ಇದು ಆಲ್ಮೋಸ್ಟ್ ಇವಾಗ ಕೊತ್ತಂಬರಿ, ಈರುಳ್ಳಿ ಏನ್ ನಾವು ಕಟ್ ಮಾಡ್ಕೊಂಡು ಇಟ್ಕೊಂಡಿದ್ದೀವಲ್ಲ ಅದನ್ನ ಆ್ಯಡ್ ಮಾಡ್ಕೊಳ್ಳಿ. ಈರುಳ್ಳಿ ಮತ್ತೆ ಓಕೆ, ನಿಮ್ಗೆ ಎಷ್ಟು ಬೇಕಷ್ಟು ಈರುಳ್ಳಿ ಎಷ್ಟು ಜಾಸ್ತಿ ಇರುತ್ತೆ ಅಷ್ಟು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಕೊಡುತ್ತೆ. ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾ ಇದ್ದೀನಿ. ಕ್ಯಾರೆಟ್ ಏನು ಕಟ್ ಮಾಡ್ಕೊಂಡಿದ್ದೀನಲ್ಲ, ಕ್ಯಾರೆಟು ಇದಕ್ಕೆ ಆಪ್ಷನಲ್ ಹಾಕ್ಬೋದು, ಇಲ್ಲಾಂದ್ರೆ ಪರವಾಗಿಲ್ಲ. ಯಾಕಂದ್ರೆ ನಾವು ಕ್ಯಾರೆಟ್ ಕಟ್ ಮಾಡಿರೋದು ಅಕ್ಕಿ ರೊಟ್ಟಿ ಸಲುವಾಗಿ. ಅಕ್ಕಿ ರೊಟ್ಟಿ ಯಾವ ರೀತಿ ಮಾಡ್ತೀನಿ ಅನ್ನೋದು ವಿಡಿಯೋ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ. ಯಾರು ಇನ್ನೂ ಅಕ್ಕಿ ರೊಟ್ಟಿದು ವಿಡಿಯೋ ನೋಡಿಲ್ಲ, ನೋಡ್ತಾ ಬನ್ನಿ. ಅಕ್ಕಿ ರೊಟ್ಟಿ ಮಾಡೋದು ಬಹಳ ಈಸಿ ಇದೆ. ನೋಡಿ ಇಲ್ಲಿ ನೀವು ಇದು ಸಾಮಗ್ರಿಗಳು ಮತ್ತೆ ಮಿಕ್ಸಿ ಮಾಡ್ಕೊಳ್ಳೋದು ಬಹಳ ಈಸಿ. ಬಟ್ ಅಕ್ಕಿ ರೊಟ್ಟಿ ಯಾವ ರೀತಿ, ರಾಗಿ ರೊಟ್ಟಿ ಯಾವ ರೀತಿ ಮಾಡ್ತೀನಿ, ಅದಕ್ಕೆ ಏನ್ ಬೇಕಾಗ್ಬೋದು, ಅದು ಯಾವ ಪ್ಲೇಟ್ ಇಂದ ಮಾಡ್ತಾರೆ ಅನ್ನೋದನ್ನ ಅದು ನೋಡ್ತಾ ಬನ್ನಿ. ಯಾಕಂದ್ರೆ ಮೇನ್ ಅಲ್ಲೇ ಇರೋದು. ಅಲ್ಲಿ 2 ಪೇಪರ್ ಇರುತ್ತೆ, ಆ ಪೇಪರ್ ಇಂದ ಮಾಡ್ತಾರೆ. ಆ ಪೇಪರ್ ನಿಮ್ಗೆ ಯಾವ ತರ ಪೇಪರ್ ಅನ್ನ ನಾನು ಯೂಸ್ ಮಾಡ್ತೀನಿ ಅಂತ ನೋಡ್ತಾ ಬನ್ನಿ. ಓಕೆ, ಆ ಪೇಪರ್ ನಿಮ್ಮ ಮನೆಯಲ್ಲೂ ಕೂಡ ಸಿಗುತ್ತೆ. ಆ ಪೇಪರ್ ಮೇಲೆ ಮಾಡೋದು ಅಕ್ಕಿ ರೊಟ್ಟಿ ಮತ್ತೆ ರಾಗಿ ರೊಟ್ಟಿ ಎರಡನ್ನೂ ಸೇಮ್. ನೋಡಿ ಇಲ್ಲಿ ಈ ಪೇಪರ್ ಇದೆಯಲ್ಲ, ಇದು ಕೆಳಗಡೆ ಪೇಪರು ಮತ್ತೆ ಮೇಲ್ಗಡೆ ಪ್ಲಾಸ್ಟಿಕ್ ಪೇಪರ್ ಇರುತ್ತೆ. ನೋಡಿ ಇಲ್ಲಿ ಇದು ಹಿಟ್ಟನ್ನು ಸ್ವಲ್ಪ ಏನ್ ಮಾಡಿದ್ರೆ ಬಹಳ ಮೆದು ಮಾಡಿದ್ದಾರೆ, ಯಾಕಂದ್ರೆ ಇದು ಕೈಯಿಂದ ಮಾಡಿ ತೋರಿಸೋ ಸಲುವಾಗಿ, ನಿಮ್ ಸಲುವಾಗಿ. ಸೊ ಹೀಗಾಗಿ ಕೈಯಿಂದ ಯಾವ ರೀತಿ ಕೈಯಿಂದ ಮಾಡ್ಬೇಕಾದ್ರೆ ಸ್ವಲ್ಪ ರಾಗಿ ಹಿಟ್ಟು ಮೆದು ಇರಬೇಕು. ಸೊ ಹೀಗಾಗಿ ಮತ್ತೆ ಅದಕ್ಕೆ ಸಪ್ರೇಟ್ ಆಗಿ ನಾದಿದ್ದಾರೆ ಅವರು. ನೋಡಿ, ಕೈಯಿಂದ ರಾಗಿ ರೊಟ್ಟಿನ ಮಾಡ್ತಾ ಇದ್ದಾರೆ. ಓಕೆ, ಮಿಕ್ಸಿಂಗ್ ಇವಾಗ ನೋಡಿ ಕಂಪ್ಲೀಟ್ ಆಗ್ತಾ ಬಂತು. ಇದನ್ನ ಯಾವ ರೀತಿ ಹಂಚಿನ ಮೇಲೆ ಹಾಕ್ತಾರೆ ಅನ್ನೋದನ್ನ ನೀಟಾಗಿ ನೋಡ್ಕೊಳ್ಳಿ. ಇವಾಗ ಮೇಲ್ಗಡೆ ಪೇಪರ್ ಏನ್ ಮಾಡ್ತಾರೆ ಅಂದ್ರೆ, ಇದೆಲ್ಲ ಕಂಪ್ಲೀಟ್ ಆದ್ಮೇಲೆ ಮೇಲ್ಗಡೆ ಪೇಪರ್ ತೆಗಿಬೇಕು. ಓಕೆ, ಮೇಲ್ಗಡೆ ಪೇಪರ್ ತೆಗೆದು ಸ್ವಲ್ಪ ಹಂಚಿಗೆ ಎಣ್ಣೆನ ಹಾಕ್ಬೇಕು, ಯಾಕಂದ್ರೆ ಇಲ್ಲ ಅಂದ್ರೆ ಹತ್ಕೊಳ್ಳುತ್ತೆ. ನೋಡಿ, ಆ ಮೇಲ್ಗಡೆ ಪೇಪರ್ ತೆಗೆದ್ಬಿಟ್ಟು ಆ ರೀತಿ ಹಾಕ್ತಾರೆ. ಅದನ್ನ ಮೇಲ್ಗಡೆದು ಕಾಗದ ಬೇಗ ತೆಗಿಬಾರ್ದು, ಆಟೋಮೆಟಿಕ್ ಆಗಿ ಅದೇ ಓಪನ್ ಆಗ್ಬಿಡುತ್ತೆ. ಅಲ್ಲಿವರೆಗೂ ಸ್ವಲ್ಪ ವೇಟ್ ಮಾಡಿ. ಇವಾಗ ಬೆಳ್ಳುಳ್ಳಿ ಸಹಾಯದಿಂದ ಯಾವ ರೀತಿ ಮಾಡ್ತಾರೆ ರಾಗಿ ರೊಟ್ಟಿ ಅನ್ನೋದನ್ನ ನೋಡಿ. ಅದು ಸ್ವಲ್ಪ ಇರಿ, ಇವಾಗ ನೋಡಿ ತಾನೇ ಓಪನ್ ಆಗ್ಬಿಡುತ್ತೆ ಅದು. ಹಾ, ಓಕೆ, ಇವಾಗ ಈ ರೀತಿ ಓಪನ್ ಆಗೋವರೆಗೂ ವೇಟ್ ಮಾಡಿ ತೆಗಿಬೇಕು, ಒಂದು 10 ಸೆಕೆಂಡ್ 20 ಸೆಕೆಂಡ್ ಅಲ್ಲಿ. ಓಕೆ, ಇವಾಗ ನೆಕ್ಸ್ಟ್ ಬೆಳ್ಳುಳ್ಳಿ ಸಹಾಯದಿಂದ ಯಾವ ರೀತಿ ಮಾಡ್ತಾರೆ ಅಂತ ನೋಡ್ತಾ ಬನ್ನಿ. ಬೆಳ್ಳುಳ್ಳಿಯಿಂದ ಮಾಡೋದು ಬಹಳ ಈಸಿ. ಸ್ವಲ್ಪ ಹಿಟ್ಟು ಗಟ್ಟಿ ಇದ್ದಾಗ ಬೆಳ್ಳುಳ್ಳಿಯಿಂದ ಮಾಡ್ತಾರೆ, ಸ್ವಲ್ಪ ಜಾಸ್ತಿ ಮೆದು ಆದ್ರೆ ಅವಾಗ ಕೈಯಿಂದ ಮಾಡ್ತಾರೆ. ಓಕೆ, ಅವಾಗ ಹಂಚ ಮೇಲಿಂದು ಕೂಡ ರೆಡಿ ಆಗಿದೆ. ಅದನ್ನ ಈ ಕಡೆ ಹಾಕಿ ಇದೊಂದು ಇಲ್ಲಿ ಆಡ್ ಮಾಡ್ತಿದ್ದಾರೆ. ಓಕೆ, ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ.